ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. 2-3 ದಿವಸ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಕೆಲಸ ಇತ್ತು. ಹೇಳಿದ್ದೆಲ್ಲ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ, ಅದಕ್ಕೋಸ್ಕರ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಇವತ್ತು ಇಲ್ಲಿ ನಾನು ಏನೆಲ್ಲ ಮಾಡ್ತಾಯಿದ್ದೀನಿ ತೋರಿಸ್ತೀನಿ ನಿಮಗೆ. ಯಾರೆಲ್ಲ ಬಂದಿದ್ದಾರೆ ಅಂತ ಮನೆಗೆ ಅಣ್ಣ, ಅತ್ತಿಗೆ, ಅಣ್ಣನ ಮಕ್ಕಳು, ಅಕ್ಕ, ಅಕ್ಕನ ಮಗ ಎಲ್ಲರೂ ಬಂದಿದ್ದಾರೆ. ತುಂಬಾ ಖುಷಿ ಇದೆ, ತುಂಬಾ ಖುಷಿ ಆಗ್ತಾಯಿದೆ. ಆ ಫಂಕ್ಷನ್ ಇತ್ತಲ್ಲ, ನಾನು ಹೇಳೇ ಇಲ್ಲ, ನಾನು ಕರೆದು ಇಲ್ಲ. ನನಗೆ ಹೆಂಗೆ ಸರ್ಪ್ರೈಸ್ ಕೊಟ್ಟರು ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗೋಯಿತು. ಹೇಗೆ ಅಂದರೆ ಅವರು ಮೆಜೆಸ್ಟಿಕ್ಕಿಗೆ ಬಂದ ಮೇಲೆ ಫೋನ್ ಮಾಡಿದ್ದಾರೆ, ಮೆಜೆಸ್ಟಿಕ್ಕಿಗೆ ಬರ್ರಿ ನಾನು ಬಂದಿದ್ದೀನಿ ಅಂತ. ಅದು ನಮ್ಮ ಅಣ್ಣ ಒಬ್ಬನೇ ಬಂದಿದ್ದೀನಿ ಅಂತ ಹೇಳಿದ್ರು. ನಾನು ಬಂದಿದ್ದೀನಿ ಬರ್ರಿ, ನನಗೆ ಗೊತ್ತಾಗ್ಲಾಗಿತ್ತು ಅಂತ ಹೇಳೋದಕ್ಕೆ ನಮ್ಮ ಅಣ್ಣ ನಮ್ಮ ಮನೆಯವ್ರು ಹೋದರು. ಹೋಗಿ ನೋಡಿದ್ರೆ ನಮ್ಮ ಅಕ್ಕ, ವೈನಿ ಎಲ್ಲರೂ ಬಂದಾರೆ. ಹಿಂಗೆ ಮತ್ತೆ ಅಲ್ಲಿಂದ ಫೋನ್ ಹಚ್ಚಿದ್ರು, ಎಲ್ಲರೂ ಬಂದಾರೆ ಒಬ್ಬನೇ ಬಂದೀನಿ ಅಂತ ಹೇಳೋಣ ಅಂತಂದರು. ನಮಗೆ ಖುಷಿಯಾಗಿದೆ. ಏನು ವಿಚಾರ ಅಂದ್ರೆ, ನಾನು ಯಾರೂ ಹೇಳೇ ಇಲ್ಲ ಈ ಫಂಕ್ಷನ್ ಮಾಡ್ತೀನಿ ಬರ್ರಿ ಅಂತ, ನಾನು ಯಾರೂ ಕರೆದೇ ಇಲ್ಲ. ಯಾಕಂದ್ರೆ ಇದು ಒಂದು ಚಿಕ್ಕ ಫಂಕ್ಷನ್ ಇತ್ತು, ನಾವು ಮನೆಯವರೇ ಮಾಡ್ಕೋಬೇಕು, ಯಾರಿಗೆ ಹೇಳೋದೇ ಬೇಡ ಅಂತ ಹಿಂಗೆ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ, ನಾ ಹೇಳಿದ್ನಲ್ಲ ಹಿಂಗೆ ಹೋಗ್ತೀವಿ ನಾವು ಮಾಡ್ಕೊಂಬರ್ತೀವಿ ಅಂತ ಹೇಳಿದ್ದೆ ನಾ. ಅದಕ್ಕೋಸ್ಕರ ನಮ್ಮ ಅವ್ವ ಮತ್ತು ನಮ್ಮ ಸಣ್ಣವ್ರು ಹೇಳಿದ್ರಂತ, ತವ್ರ ಮನೆ ಇದ್ರೂ ಆಕೆ ಒಂಟಿಯಾಗಿ ಮಾಡ್ಕೋಬೇಕನ್ನ, ತವ್ರ ಮನೆಯವ್ರು ಹೋಗ್ಲೇಬೇಕಾಗ್ತದ, ಅವ್ರು ಕರೀಲಿ ಬಿಡಲಿ ತವ್ರ ಮನೆಯವ್ರು ಮಾಡೋಕ್ಕಾಗ್ತವೆ, ಮಾಡಬೇಕಾಗ್ತದ, ಹಾಗೆ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡ್ಯಾರ್ರಿ, ನಮ್ಮ ಅಕ್ಕಗೆ ಮತ್ತು ನಮ್ಮ ವೈನಿಗೆ, ನಮ್ಮ ಅಣ್ಣಗೆ, ಅಣ್ಣನ ಮಕ್ಕಳಿಗೆ ಎಲ್ಲರಿಗೂ ತಯಾರು ಮಾಡಿ ಕಳಿಸ್ಯಾರ.
ಬಿತ್ತಿಲ್ಲ ಈಗ ಒಟ್ಟು ಅವನ್ನೇ ಕಾಯಿ ಮತ್ತೆ ದುಡ ಮೂಲ್ಯಾಗ. ಹಾ ಹೊಡಿ ಈಗ ಮತ್ತೆ.
ನಮ್ಗೆ ಹೇಳೇ ಇಲ್ಲ, ಬರ್ತೀವಿ ಅಂತಲೂ ಹೇಳಿಲ್ಲ, ನಾ ಕಳಿಸ್ಕೊಡ್ತೀವಿ ಅಂತ ನಮ್ಗೆ ಹೇಳೇ ಇಲ್ಲ. ಮತ್ತು ಅದ್ರ ಜೊತೆಗೆ ಏನೇನೋ ಸಾಮಾನುಗಳೆಲ್ಲ ತೊಗೊಂಬಂದಾರ, ಪೂಜಾ ಸಾಮಾನು ತೊಗೊಂಬಂದಾರ, ಬಟ್ಟೆ ಆಯಾರಿಗಳು ತೊಗೊಂಬಂದಾರ. ತುಂಬಾ ಖುಷಿ ಆಯಿತು. ಮತ್ತು ಇಲ್ಲಿ ತುಂಬ ಕಾಮಿಡಿ ಎಲ್ಲ ಆಯಿತು, ತುಂಬಾ ತುಂಬ ಅಂದ್ರೆ ತುಂಬಾ ಖುಷಿ ಆಯಿತು. ಅವ್ರು ಬಂದಮೇಲೆ ಬಂದ ದಿವಸ ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದಿದ್ದು. ಹಾಗೆ ಮತ್ತು ಪೂರ್ತಿ ವಿಡಿಯೋನ ನೋಡಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. 2-3 ದಿವಸದಲ್ಲಿ ತುಂಬಾ ಎಂಜಾಯ್ ಮಾಡಿ ಖುಷಿ ಪಟ್ವಿ. ಹಾಗೆ ಮತ್ತೆ ಹೋಗೋಕ್ಕಿದೆ ಅಂತ ಬ್ಯಾಗ್ ಕೂಡ ನಾವು ರೆಡಿ ಮಾಡ್ತಾಯಿದ್ವಿ. ಯಾಕಂದರೆ ಹೋಗೋಕ್ಕೆ ಬ್ಯಾಗ್ ರೆಡಿ ಮಾಡಬೇಕು, ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಿತ್ತಲ್ಲ, ಅದಕ್ಕೋಸ್ಕರ ಬ್ಯಾಗ್ನ ರೆಡಿ ಮಾಡ್ಕೊತಾ ಇದ್ವಿ. ಅವ್ರು ತೊಗೊಂಬಂದಿರೋ ಬಟ್ಟೆ ಎಲ್ಲ ತೋರ್ಸಾಕತ್ತಿದ್ರು, ಆಯರ್ ಬಟ್ಟೆ ಎಲ್ಲ ತಂದಿದ್ರು. ಇದು ನಮ್ಮ ಅಣ್ಣನ ಮಗನಿಗೆ ತೊಗೊಂಬಂದಿರೋ ಬಟ್ಟೆನೆಲ್ಲ ಹಾಕಿ ನೋಡತ್ತಿದ್ರು. ಹಾಗೆ ಇಲ್ಲಿ ನಾನು ಸ್ವಲ್ಪ ನಾ ಬೆಳಗ್ಗೆ ನಾಷ್ಟಕ್ಕಂತೇಳಿ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನಾನು ಅಂದ್ಕೊಂಡಿಲ್ಲ, ಗೊತ್ತಿಲ್ಲ ನನಗೆ ಇವ್ರು ಬರ್ತಾರೆ ಅಂತ. ಅದೇ ನನಗೆ ತುಂಬ ಖುಷಿಯಾಗಿರೋ ವಿಚಾರ ಅಂದರೆ ಇಲ್ಲಿ ಹೇಳ್ದೆ ಬಂದ್ರಲ್ಲ, ಅದಕ್ಕೆ ಹೇಳೋದು ತವ್ರ ಮನೆ ಇರಬೇಕು, ಅಣ್ಣ ತಮ್ಮರು ಇರಬೇಕು, ಅಕ್ಕ ತಂಗಿಯರು ಇರಬೇಕು ಜನ್ಮಕ್ಕೆ ಅಂತ ಹೇಳ್ತಾರಲ್ಲ, ಇದೇ ಅನಿಸುತ್ತೆ. ಯಾಕಂದರೆ ಕರೆದೇ ಬರೋರು ಅಂದರೆ ತವ್ರ ಮನೆಯವರು ಮಾತ್ರ, ಮಿಕ್ಕಿದವರೆಲ್ಲ ಕರೆದ್ರೆ ಹೋಗಬೇಕು ಅನ್ನೋದಿರುತ್ತೆ. ಆದರೆ ತವ್ರ ಮನೆಯವರು ಹಾಗಿರಲ್ಲ, ಕರೆದ್ರೆ ಮಾತ್ರ ಹೋಗ್ಬೇಕು ಅನ್ನೋದಿರುತ್ತೆ. ಅದಕ್ಕೋಸ್ಕರ ತುಂಬಾ ಖುಷಿ ಆಯಿತು. ಮತ್ತು ಹಾಗೆ ಫಂಕ್ಷನ್ ಎಲ್ಲ ಏನಾಗಿದೆ ಏನಿಲ್ಲ ಅಂತ ತುಂಬ ವೀಡಿಯೋಸ್ಗಳು ಬರ್ತವೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ. ದೇವಸ್ಥಾನದ್ದು ನನ್ನ ಮಗನ ಫಂಕ್ಷನ್ ಏನು ಮಾಡಿದ್ದೀನಿ ಅದನ್ನೆಲ್ಲ ಪೂರ್ತಿ ವಿಡಿಯೋಗಳನ್ನ ಹಾಕ್ತೀನಿ, ಬಂದು ಪ್ಲೀಸ್ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಹಾಗೆ ಮತ್ತೆ ಇಲ್ಲಿ ಏನು ಮಾಡ್ತಾಯಿದ್ವಿ ಅಂದರೆ, ನಾನು ಮಧ್ಯಾಹ್ನ ಊಟಕ್ಕೆ ಅಡುಗೆ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಮಜ್ಜಿಗೆ ಮೆಣಸಿನ್ಕಾಯಿ ಇತ್ತಲ್ಲ, ಊಟದ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಫ್ರೈ ಅದು ಎಣ್ಣೆಲ್ಲಿ ಹಾಕಿ ಫ್ರೈ ಮಾಡಿದೆ. ಎಣ್ಣೆಲ್ಲಿ ಹಾಕಿ ಫ್ರೈ ಮಾಡಿ ಏನು ಮಾಡಿದ್ದೀನಿ, ಗ್ಯಾಸೇ ಆರಿಸಿಲ್ಲ. ಗ್ಯಾಸ್ ಆರಿಸಿದ್ದೇನೆ ಹಾಗೆ ಬಿಟ್ಬಿಟ್ಟಿದ್ದೀನಿ. ಅದು ಏನಾಗಿದೆ ಅಂದರೆ ಎಣ್ಣೆ ಸೀದೋಗಿ ಘಾಟ ಎಲ್ಲ ಮನೆ ಫುಲ್ಲು ಕಟ್ಕೊಂಡು ಮನೆಯವರೆಲ್ಲ ಕೆಮ್ಮೋದಂದ್ರೆ ನಾವು ವಿಪರೀತ ಕೆಮ್ಮು ನೋಡಿ ಹೇಗೆ ರೀತಿ ಆಗ್ಬಿಟ್ಟಿದೆ, ಬಾಣಲಿ ಎಲ್ಲ ಕರ್ರಗಾಗ್ಬಿಟ್ಟೈತೆ. ಆಮೇಲೆ ಒಳಗಡೆ ಕುತ್ಕೊಳ್ಳೋಕ್ಕಾಗಲಿಲ್ಲ, ಬೇಡ ಅಂತ ಏನು ಮಾಡಿದ್ವಿ, ಎಲ್ಲರೂ ಆಚೆ ಕಡೆನೇ ಬಂದುಬಿಟ್ವಿ. ಊರಿಂದ ರೊಟ್ಟಿ ತೊಗೊಂಬಂದಿದ್ರು, ರೊಟ್ಟಿ, ವೈಟ್ ರೈಸು ಮತ್ತು ಬೇಳೆ ಸಾಂಬಾರು, ಚಟ್ನಿ ಪುಡಿ ಅದು ಎಲ್ಲ ಇತ್ತು. ಹಾಗಾಗಿ ಬೆಳಗ್ಗೆ ಇಡ್ಲಿ ನಾಷ್ಟ ಮಾಡ್ಕೊಂಡ್ವಿ. ಇಡ್ಲಿ ನಾಷ್ಟ ತಿಂದ್ಬಿಟ್ಟು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಇವಾಗ ಸಾಯಂಕಾಲ ಪಾರ್ಕಿಗೆ ಹೋಗ್ತಾಯಿದ್ವಿ. ಪಾರ್ಕಿಗೆ ಹೋಗಿ ಮತ್ತು ಅಲ್ಲೇನೆಲ್ಲ ಆಗುತ್ತೆ, ಯಾವ ರೀತಿ ಎಲ್ಲ ಆಟ ಆಡ್ತಾಯಿದ್ದಾರೆ, ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ನೀವು ನೋಡಿದ್ರೆ ನಿಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಗೆ ಈ ರೀತಿ ಖುಷಿಯಾಗಿರ್ಬೋದು ಅಂತ ಅನ್ನಿಸ್ಬೋದು. ಖಂಡಿತ ಪೂರ್ತಿಯಾಗಿ ಎಲ್ಲರೂ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ತುಂಬ ಎಂಜಾಯ್ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ, ತುಂಬಾ ವಿಡಿಯೋ ಚೆನ್ನಾಗಿದೆ. ಹಾಗೆ ಮುಂದೆ ಬರೋ ವಿಡಿಯೋ ಕೂಡ ತುಂಬಾ ಸೂಪರಾಗಿರ್ತವೆ. ದೇವಸ್ಥಾನದ ವಿಡಿಯೋಗಳಾಗಲಿ, ನಮ್ಮ ಮಗನ ಫಂಕ್ಷನ್ ಆಗಲಿ, ನಾವು ಹೋಗಿರೋ ದೇವಸ್ಥಾನ ಯಾವುದು, ನಾನು ತುಂಬ ಇಷ್ಟಪಡುವಂಥ ದೇವಸ್ಥಾನ, ತುಂಬ ದಿನಗಳಿಂದ ಆಸೆ ಇಟ್ಕೊಂಡಿರುವಂಥ ದೇವಸ್ಥಾನ ಅದು. ಅಲ್ಲಿಗೆ ನಾವು ಹೋಗ್ತಾಯಿದ್ವಿ. ಅಲ್ಲಿಂದ ನಾವು ಪೂರ್ತಿ ಎಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಪ್ರತಿ ಒಂದು ಸ್ವಲ್ಪನೂ ಬಿಡದೆ. ಪ್ಲೀಸ್ ಎಲ್ಲರೂ ಪೂರ್ತಿಯಾಗಿ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತೀರಾ ಹಾಗೆ ಲೈಕ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡ್ಕೊಂಬನ್ನಿ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿ ಸಿದ್ದು ಹೊಂಟಾರ ನೋಡ್ರಿ ಆಗಿಡಕತ್ರಿ.
ಹ್ಮ್ ಸಿದ್ದರಾಮಯ್ಯಂದು.
ಅಣ್ಣ, ನೀವು ಮುಂದ.
ಹ್ಮ್.
ಸಕರ್ತೀರ ಅಲ್ಲಿ ಬರ್ತೀರಿ ನೋಡ್ರಿ, ಅಲ್ಲಿದ ಇಲ್ಲಿ ಬರ್ರಿ, ಅಲ್ಲಿದೆ ಬರ್ತಿತ್ತಲ್ಲ. ಸುತ್ತೋಡ್ದವ ನೋಡ್ರಿ, ನಾ ಕಡೆ ಬರ್ತಾವ.
ಹ್ಮ್ ತೋರಿಸ್ಬೇಕ್ರಿ ಮತಿ.
ಇದ್ರಾಗ ಯಾರು? ಮತ್ತೆ ಕಡೆ ಸುರಂಗ. ಒಂದೊಂದ್ ಇರಲ್ಲ, ಒಂದೊಂದ್ ಬಿಟ್ಟು ಇರ್ತಾನೆ ನೋಡಿ. ಹಾಗೆ
ಏ.
ಮಾಮ ಇಲ್ಲಿ ಬಿಡಿಸಿರಲ್ಲ ಹೋಗ್ಯಾರ ಮಾಮ.
ಮಾಮ ಏರ್ರಿ ಮಾಮ.
ಅಲ್ಲೋರಿ, ನೀವಿಬ್ರು ಅವ್ರ ಆ ಕಡೆ. ಅಪ್ಪಮ್ಮೆ ಒಳಗೆ ಹೋತಲ್ಲ.
ಯಾರು ಮೌಸಿ ಬರುತ್ತೆ.
ಕೆಳಗ್ ಮಾಡಿದ್ರಂಗ ಮ್ಯಾಲ್ ಮಾಡು.
ಭಾರತ್. ಹಾ, ಅದಾರೆ.
ಬಾ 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 ಬಾ.
ಅದು ಬಾಡಿ ಬಿಲ್ಡರ್ ಮಾಡ್ತಾರೆ, ಬಾಡಿ ಬಿಲ್ಡರ್ ಅದು. ಹಂಗಲ್ಲ, ಉಲ್ಟಾಯ್ತು. ಅಲ್ಲಿ ಸೈಕಲ್ ಖಾಲಿ ಅದ ನೋಡ್ರಿ.
ಹಂಗ ಮಾಡ್ಬಾರ್ದತ್ಲೆ ಅಣ್ಣ.
ಈಗ ನೋಡ್ರಿ, ಶಿಕಮ್ಮ ಬಂದ್ರು. ಶಿಕಮ್ಮ ನೋಡ್ರಿ ಈಗ. ಈ ಶಿಕಮ್ಮ ನೋಡ್ರಿ ಹೆಂಗ್ ಡ್ಯಾನ್ಸ್ ಮಾಡ್ತಾರ್ರಿ. ಆಗಲೇ ವಿಡಿಯೋ ಆಗಿದ್ರಿ. ಅಣ್ಣ ಬಾಡಿ ಬಿಲ್ಡರ್ ಮಾಡ್ತಾನ್ರಿ, ಹೆಂಗ್ ಕಾಣ್ತಾನ ನೋಡ್ರಿ ಇದ್ರಲ್ಲಿ.
ಇದು ಪ್ರತೀಕ್ಷಾ, ಇದು ಭಾಗ್ಯ, ಇವ್ರು ತಾಯಿ ಮಗಳು ಇಬ್ರು. ಇದು ಮೈನಿ ಮಗಳು, ಇದು ದೊಡ್ಡ ಪೈಲ್ವಾನ್ ಪಾಪಣ್ಣ, ನಮ್ಮ ಅಕ್ಕ ಅಲ್ಲ ಮಣ್ಣ ಅಚ್ಚಿ ಕಡೆ ಅಭಿ, ಸಿದ್ಧಾರ್ಥ ಎಲ್ಲಿ ಅಲ್ಲಿ ಅಭಿ ಸಿದ್ಧಾರ್ಥ. ಇಡೀ ಏರಿಯಾ ಇವರೇ ಹಿಡ್ಕೊಂಡ್ಬಿಟ್ರು ಹೊಸ ಮಂದಿ ನೋಡ್ರಿ. ಆ ದಂಡಿನಿಂದ ಈ ದಂಡಿವರೆಗೂ ಅಳಗಾಡ್ರಿ ಅಳಗಾಡ್ರಿ. ಬಿಡ ಬಿಡು ಅಭಿ, ಅಭಿ ಬಿಡು ಅಭಿ. ಏ ನಿಮ್ ತಲಿ ಅಟ್ಟೆ ಅಳಗಾಡ್ಲಕತ್ತಲ್ಲ ನಿಮ್ಮ ಒಂದು.
ಆಗಿಲ್ಲ. ಅಲ್ಲ ನೋಡು.
ಇವ್ರು ಹೊಲ್ದಾಗ ಎಕ್ಸರ್ಸೈಸ್ ಮಾಡಿ ಸಾಕಾಗಿಲ್ಲ, ಪಾರ್ಕ್ನಾಗ ಎಕ್ಸರ್ಸೈಸ್ ಮಾಡ್ತಾರೆ. ಹೊಡೀರಿ, ಇಡೀ ಪಾರ್ಕೇ ನಿಮಗೆ ಆಗ್ಬಿಟ್ಟದ ಇವತ್ತು. ಸಾವಕಾಶ ಪ್ರತೀಕ್ಷಾ ನೋಡಿ, ಕಾಲ್ ನಾನು ಏಕಟ್ಟಿ ತಿರುಗದಂಗೆ ಆತ ಈಗ. ಹಾ ಹೊಡಿ ಸೈಕಲ್, ಜೀವನದಾಗ ಸೈಕಲ್ ಆರ ಕಲ್ತಿಲ್ಲ ಇದು ಹೊಡಿ. ಬ್ರೇಕ್ ಸಿಗಲಾಗ್ಯದ, ಇಲ್ಲ ಬ್ರೇಕ್ ಸಿಗಲಾಗ್ಯದ. ನಿತ್ತಲ್ಲೇ ಅಳಗಾಡ್ಲತ್ತದ ಈಗ ಸದ್ ನನಗ. ಏ ಕುಮ್ಮಿ ಸೌದೋ.
ಹಿಂಗ್ ತಿರುಗ್ಬೇಕದು, ಹಿಂಗ್ ಸೈಕಲ್ ಹಿಂಗ್ ಮುಂದೆ ತಿರುಗುತ್ತದ.
ಶಿವ
ಅಯ್ಯೋ
ಏ ಹಿಡ್ಕೊರ್ಲ ಏನಾಯ್ತು?
ಮುಂದಕ್ಕೆ
ನನ್ನ ಒಬ್ರು ಹಿಡ್ಕೋಬೇಕಾಗ್ತದ. ಎಲ್ಲ ಮಾಡೇನಿ ಆತಾನ ಅವನು. ಒಟ್ಟು ಮ್ಯಾಲಿಂದ ಅಳಗಾಡ್ಸಲ್ಲ ಅವನಿಗೆ ಖುಷಿ. ಕೈ ಸಿಗ್ಲಿಕ್ ಬಿಡಲ್ಲ, ಒಟ್ಟು ಮ್ಯಾಲ ಅಳಗಾಡ್ತದ ಸಾಕು ಅವನಿಗೀಗ, ಅದೇ ಖುಷಿ ಅವನಿಗೀಗ.
ಆಕಿ ಇಲ್ಲ ಬರುತ್ತಾರ್ರಿ.
ಬಿಡ್ಬೇಡಪ್ಪ, ಅಳಗಾಡ್ಸು. ಬಿಡೋ ಸಾಕು ಬಿಡೋ. ಇವ್ರು ರೂಢ ಇಲ್ಲ ಅವ್ರಿಗೆ. ಗುರ ಏನೋ ಒಂದು ಚಬ್ಬಿಕೆ.
Mummy mummy mummy,
ಹ್ಮ್.
ಗಿಡ ಕಾಣಿಸ್ತದ ನಾಲ್ಕು ಸಂಧ್ಯಾಗ. Mummy mummy.
ಸಣ್ಣವ್ರಿಗಿಂದ.
ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರಲೇ.
ನೋಡ್ರಿ, ಅವರೆಲ್ಲ ಮುಂದೆ ಹೋದ್ರು ಬಿಟ್ಟು ನಮಗೆ. ನಾವು ಹಿಂದೆ ಮತ್ತು ಐಸ್ ಕ್ರೀಮ್ ಕಚೋರಿ ಪಾರ್ಸಲ್ ತೊಗೊಂಡು ಹೊಂಟೀವಿ. 2 ಪ್ಯಾಕೆಟ್ ಕಚೋರಿ, 2 ಬಾಕ್ಸ್ ಐಸ್ ಕ್ರೀಮ್ ತೊಗೊಂಡು ಹೊಂಟೀವಿ. ಫುಲ್ ಪಾರ್ಟಿ ಇವತ್ತು, ಫುಲ್ ಮಜಾ, ತುಂಬಾ ಖುಷಿ ಇದೆ, ಫುಲ್ ಫುಲ್ ಖುಷಿ.
ಮನೆಯಲ್ಲಿ ಮನೆಯಲ್ಲಿ ಪನ್ನೀರು ಕಾಯ್ತಾ ಇದ್ವಿ.
ಫೈನ್. ಇದೆಲ್ಲ ತಿಂದ್ಮೇಲೆ ಪನ್ನೀರ್ ತಿಂತೀರಾ? ಪಮ್ಮೆ ನಮ್ಮ ಜೊತೆಗೆ ಅದಾನ, ಸಿದ್ಧಾರ್ಥ, ನಾನು ಮೂರೇ ಜನ ಹಿಂದೆ ಉಳ್ಕೊಂಡ್ವಿ. ಮಿಕ್ಕಿದವರೆಲ್ಲ ಮನೆಗೆ ಹೋದರು. ನಾವು ಇವಾಗ ಮನೆ ಹತ್ತತ್ರನೇ ಬಂದಿದ್ದೀವಿ.
ಹತ್ತತ್ರ ಅಲ್ಲ, ಮನೆ ಹತ್ರನೇ ಇದೀವಿ, ಫುಲ್ ಹತ್ರನೇ ಇದೀವಿ.
ಫುಲ್ ಖುಷಿ ಫ್ರೆಂಡ್ಸ್, ತುಂಬಾ ಖುಷಿ, ಹೇಳೋಕ್ಕಾಗಲ್ಲ ಖುಷಿನ.
ಓಡು ಓಡು ಓಡು,
ನಿಮಗೂ ಆ ಫೀಲ್ ಆಗಿರುತ್ತೆ ಈ ಥರ ಇದ್ದರೆ.
ಹಾ ಓಡು
ನಮ್ಮ ಸ್ಪೂನ್ ಇಲ್ಲಿಗೆ ಬಂದು ಬಿದ್ದದಲ್ಲ ರೋಡ್ ಮೇಲೆ ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಸ್ಪೂನಿಗೆ ಕೂಡ ಕಾಲ ಬಂದ್ಬಿಡ್ತು.
ಓಡು. ಯಾರು ಯಾರ್ದು?
ಓಡಿ ಓಡಿ ಬಂತು.
ಓಡು.
ಕಾಲ ಅಲ್ಲ, ಕಾಲ ಕಾಲು ಅಲ್ಲ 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 ಅಲ್ಲ.
ಹಂಗೆ ಮಾಡಿದ್ರೆ ಒಳಗೆ
ನೋಡ್ರಿ ಬಂದು ಕೂತಾರ ಅಡ್ವಾನ್ಸ್.
ನಾ ಎಲ್ಲಿ ಇವ್ರು ಮೂವರು ನೋಡ್ತಿದ್ದೆ ಫಸ್ಟ್. ಈ ಪ್ರತ್ಯಕ್ಷ ಒಮ್ಮೆ ನೋಡೀನಿ, ಒಬ್ಬತ್ತಿನ ಮುಟ್ಟಿದಾಗೆ ನೋಡೀನಿ.
ಕಚೋರಿ ಹಾಕಮ್ಮ ಒಂದು ಪುಟ್ಯಾಗ.
ಏ ಅವ್ವ, ಚೇರ್ ತಗೋಬೇಕು, ಎತ್ತರ ಆಗ್ತದ.
ಏ ಎಲ್ಲಾರು ಕುಂದ್ರಿ, ಮಂದಿ ಬೈತಾರ ನಮಗ. ಇಷ್ಟೇನು ಒಬ್ಬ
ಲಕ್ಷ್ಮಿಗೆ ನಮ್ಮನ್ನ
ಏ ಇಡು ಅಮ್ಮಾರ, ಸುಮ್ ಬಡ ಬಡ.
ಮುರುಗಿನ ಅಂತದ ಹಗರಂದು.
ಹಂಗಲ್ರಿ, ಏ ಸುಮ್ಮನೆ ಆನ್ ಮಾಡ್ದಂಗೈತ್ ನೀವು.
ಭಾಗ್ಯ ಕರಗ್ಲಾತು ಮುರುಗಿನಂತದಿಲ್ಲ ಕರಗ್ಲ.
ಏ ಉಳ್ಳಾಗಡ್ಡಿ ಹಾಕು ಸಿದ್ಧಾರ್ಥ, ಎಲ್ಲ ಕಡೆ ಎರಡು ಒಂದಕ್ಕೆ ಬಿಟ್ಟು ಹಾಕು, ಒಂದಕ್ಕೆ ಬಿಟ್ಟು ಹಾಕು.
ಏನ್ ಏ ಹಾಕ, ಉಳ್ಳಾಗಡ್ಡಿಯಿಂದ ಸ್ವಾದ ಹತ್ತಂಗಿಲ್ಲ ಅದು.
ಸರ್ ಉಳ್ಳಾಗಡ್ಡಿ
ಉಳ್ಳಾಗಡ್ಡಿಯಿಂದ ಸ್ವಾದ ಹತ್ತಂಗಿಲ್ಲ ಅದು.
ನೀವು ತಿಂತೀರಿ ಅಪ್ಪ?
ಉಳ್ಳಾಗಡ್ಡಿ ತಿನ್ನಲ್ಲ ನಾನು.
ಏನ್ರಿ ಮಳಿದು
ಅಲ್ಲ, ಬಟಾಟೆ ತಿಂತೀರಿ?
ಇಲ್ಲ.
ಯಾವಾಗ ಬರ್ಬೇಕು ಅವಾಗ ಬರಮದು.
ಹಾಕ.
ತಿತ್ತಿ
ಹ್ಞೂ, ಇದು ಐಸ್ ಕ್ರೀಮ್ ತರ.
ಐಸ್ ಕ್ರೀಮ್ ಕೊಡು, ಅಲ್ಲಿ ಇದು ಕೊಡ್ಬೇಡ ಕಚ್ಚೋರಿ
ಏ ಐಸ್ ಕ್ರೀಮ್, ಅವು ಐಸ್ ಕ್ರೀಮ್ ಕೊಡ್ಬೇಡ ಈಗ, ಮಾಮನ ಹೋಟೆಲ್ ಸಿತ.
ಮಾಡ್ತೀನಿ ನಿಂದ್ರಿ ನಮ್ಮರ.
ಅಣ್ಣ, ಕಲರ್ ಬೇರೆ ಕಾಣಿಸತ್ತವಲ್ಲ, ಕೆಂಪ್ ಕೆಂಪ್ ಕಾಣಿಸತ್ತಾವ ಮಸ್ರಿ.
ಮಾಡ್ತೀನಿ ನಿಂದ್ರಿ, ಎಲ್ಲ ಮುಗಿಸ್ತೇವು, ಭಾಳ ಲೇಟ್ ಆಲತ್ತ ಮೇಡಮ್ ರೀ. ಅಲ್ಲಿ ಚಮಚದ ಭಾಳ ಬೆಂಗಳೂರು ಗಿಡದು.
ಖಾರ ಒಂದು ಬಾಟ್ಲಿ ಹಿಡಿಯೋದು ಖಾರಿಂದ. ನೀವೇ ಹೊಡ್ರಿ, ಹಾಗೆ ಮಾಡ್ಬೇಡ.
ಹಿಂಗ ಹಿಂಗ ಇಲ್ಲ, ಎಲ್ಲ ಕಡೆ ಹಚ್ಕೊಂಡು.
ಮಸ್ತ್ ಇಲ್ಲ ನೋಡ್ರಿ ಮಾಡಿದವರು.
ಹಂಗಪ್ಪ ಕೇಳಿಸ್ಲತ್ತದ.
ಮತ್ತ ಆಯ್ತಲ್ಲ, ಏನ್ ಮುಗೀತು? ಇನ್ನೊಂದ್ ಏನ್ ಮುಗೀತು?
ಇವತ್ತು ಮಸ್ತ್ ಇತ್ತಲ್ಲ.
ಏನು ಹಾಕಿರಕ್
ಪಲ್ಯ ಹಾಕ್ಲೋಕ್ರಿ.
ಲಾಕ್ ಇತ್ತು, ಲಾಕ್ ಮುರಿದ್ರು ಅಂದ್ರೆ ತೆಗೀರಿ, ಲಾಕ್ ಮುರಿತು.
ಸಿಕ್ಕಮ್ಮ ಅವ್ರೇ, ಓ ಸಿಕ್ಕಮ್ಮ ಅವ್ರೇ.
ಇವತ್ತಂತೂ ಫುಲ್ ತಿನ್ನೋ ಕಾರ್ಯಕ್ರಮ ಅನ್ಬೇಕು. ಬೆಳಗ್ಗೆ ಊಟ ಆಯಿತು, ಮಧ್ಯಾಹ್ನ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಹಾಗೆ ಮತ್ತು ಐಸ್ ಕ್ರೀಮು, ಕಚೋರಿ ಎಲ್ಲ ತಿಂತಾಯಿದ್ವಿ. ಇದು ನೈಟ್ ಊಟಕ್ಕೆ ವೈಟ್ ರೈಸು ಮತ್ತು ಪನ್ನೀರು ಪರೋಟ ರೆಡಿ ಮಾಡ್ತಾಯಿದ್ದೆ. ಪನ್ನೀರಲ್ಲಿ ಸ್ವಲ್ಪ ಆದರೂ ಮಾಡೋ ಟೈಮಲ್ಲಿ ನೀರು ಉಳ್ಕೊಂಡ್ರೆ ಈ ಥರ ಈ ರೀತಿ ಆಗುತ್ತೆ. ಪನ್ನೀರು ನಾವು ಮನೇಲೇ ರೆಡಿ ಮಾಡಬೇಕಂದ್ರೆ ಮಾಡೋ ಟೈಮಲ್ಲಿ ಒಂಚೂರು ನೀರು ಉಳಿಬಾರ್ದು, ಕ್ಲಿಯರಾಗಿ ನೀರನ್ನ ಕ್ಲೀನ್ ಮಾಡಿಬಿಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ತುಂಬ ಫುಲ್ಲು ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಪನ್ನೀರ್ ಮಾಡಬೇಕಂದ್ರೆ ಹಿಂಡಬೇಕು, ನೀಟಾಗಿ ಹಿಂಡಿ ಎಲ್ಲನೂ ನೀರು ತೆಗೆದು ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ರೀತಿ ಹಾಳಾಗ್ಬಿಡುತ್ತೆ. ಹಾಳಾಗಲ್ಲ, ಚೆನ್ನಾಗಿರುತ್ತೆ, ಈ ಥರ ಪುಡಿ ಪುಡಿ ಆಗಿಬಿಡುತ್ತೆ. ಅದು ತಿನ್ನೋಕ್ಕೆ ಅಷ್ಟೊಂದು ಇಷ್ಟಪಡಲ್ಲ, ಚೆನ್ನಾಗಿದ್ರೇ ಇಷ್ಟ ಆಗುತ್ತೆ. ಟೇಸ್ಟ್ ಏನು ಹಾಳಾಗಲ್ಲ, ಟೇಸ್ಟ್ ಹಾಗೇ ಇರುತ್ತೆ, ಆದರೆ ಪನ್ನೀರ್ ಮಾತ್ರ ಆ ಥರ ಪುಡಿ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.